ನಮಸ್ಕಾರ ಎಲ್ಲರಿಗೆ. ಇವತ್ತು ಸಿಂಪಲ್ಲಾಗಿ ಮೂಲಂಗಿ ತೊಗೊಂಡಿದ್ದೀನಿ. ಮೂಲಂಗಿ ಸಾರು ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕಪ್ಪಿನಷ್ಟು ಬೇಳೆ ತೊಗೊಂಡಿದ್ದೀನಿ. ಬೇಳೆ ತೊಗೊಂಡು ಇದನ್ನು ಒಂದು ಎರಡು ಸಲ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಅದಕ್ಕೆ ಬೇಯಲಿಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು. ನೋಡಿ, ಒಂದು ಎರಡು ಸಲ ತೊಳೆದಿಟ್ಟುಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಬೇಯುವಾಗಲೇ ಸೇರಿಸ್ಬೇಕು. ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಸ್ಪೂನು ಎಣ್ಣೆ ಸೇರಿಸ್ತಾ ಇದ್ದೀನಿ. ಅಂದರೆ ಬೇಳೆ ಬೇಗನೆ ಬೇಯ್ತೈತಿ. ನೋಡಿ, ಗ್ಯಾಸ್ ಆನ್ ಮಾಡಿಬಿಟ್ಟು ಕುಕ್ಕರನ್ನು ಮುಚ್ಚಳ ಮುಚ್ಚಿ ಎರಡು ವಿಸಿಲು ಬೇಯಿಸ್ಕೊಳ್ಬೇಕು ಮುಂಚೆನೇ ಬೇಳೆನ. ಆಮೇಲೆ ತೆಗೆದು ಕೆಟ್ಟ ಮೂಲಂಗಿ ಹಾಕಿ ಒಂದು ವಿಸಿಲು ಬೇಯಿಸ್ಕೊಂಡ್ರೆ ಸಾಕು. ನೀವು ತರಕಾರಿ ಮುಂಚೆನೇ ಬೇಯಿಸಿ ಇಟ್ಕೊಂಡು ಹಾಕ್ಕೊಂಡು ಮಾಡ್ಬೋದು ಬೇಳೆ ಬೇಯಿಸಿ. ನೋಡಿರಿ, ಈಗ ಎರಡು ವಿಸಿಲಾಗಿದೆ. ಬೇಳೆ ಕೂಡ ಅರ್ಧಂಬರ್ಧ ಬೆಂದಿದೆ. ಈಗ ಮೂಲಂಗಿ ಸೇರಿಸ್ತಾ ಇದ್ದೀನಿ. 4 ಮೂಲಂಗಿ ತೊಗೊಂಡಿದ್ದೀನಿ ಕಟ್ ಮಾಡಿ. ನಾನು ರೌಂಡ್ ಶೇಪಲ್ಲಿ ಕಟ್ ಮಾಡಿದ್ದೀನಿ. ನೀವು ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. 4 ಮೂಲಂಗಿ ಸೇರಿಸ್ತಾ ಇದ್ದೀನಿ ಕುಕ್ಕರ್ಗೆ. ಒಂದೇ ಒಂದು ಟೊಮೆಟೊ ಸೇರಿಸ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜು ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಎಲ್ಲನೂ ಹಾಕ್ಕೊಂಡು ಇನ್ನೊಂದು ವಿಸಿಲ್ ತೊಗೊಂಡ್ರೆ ಬೇಳೆ ಫುಲ್ ಮ್ಯಾಸ್ ಆಗುತ್ತೆ, ಬೇಯ್ತೈತಿ. ತರಕಾರಿನೂ ಕೂಡ ಹದವಾಗಿ ಬೇಯ್ತೈತಿ. ಬೇಯಿಸ್ಕೊಂಡು ತೊಗೊಂಡ್ಬಿಡು. ನೋಡಿ, ಮೂಲಂಗಿ ಬೇಳೆ ಎಲ್ಲ ಹಣ್ಣಾಗಿ ಕುದ್ದಿದೆ. ಮೂಲಂಗಿ ಬಿರುಸಾಗೆ ಇರಬೇಕಂದ್ರೆ ನೀವು ಕಡಿಗೆನ ಸಪ್ರೇಟಾಗಿ ಕುದಿಸಿ ಹಾಕ್ಕೊಳ್ಳಿ. ನಾನು ಅದರಲ್ಲೇ ಕುದಿಸಿದ್ದೀನಿ. ನೋಡಿ, ಇದನ್ನು ಸೈಡಿಗೆ ಎತ್ತಿಟ್ಟು ಇದಕ್ಕೆ ಬೇಕಾಗಿರೋಷ್ಟು ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಕೊತ್ತಂಬರಿ ತೊಗೊಂಡಿದ್ದೀನಿ, ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಅದಕ್ಕೆ ಸಾಂಬಾರು ಪುಡಿ ಸೇರಿಸ್ತಾ ಇದ್ದೀನಿ. ಸಾಂಬಾರು ಪುಡಿ ಖಾರ ಹೆಚ್ಚಿಗೆ ಹಾಕಿ ಇದರಲ್ಲೇ ಮಾಡಿರ್ತೀನಿ ನಾನು, ಹಾಗಾಗಿ ಸಾಂಬಾರು ಪುಡಿ ಒಂದು ಹಾಕ್ತಾಯಿದ್ದೀನಿ. ನೀವು ಬೇಕಂದ್ರೆ ಮೇಲೆ ಖಾರದ ಪುಡಿ ಕೂಡ ಸೇರಿಸ್ಕೋಬೋದು. ಸ್ವಲ್ಪ ಅರಿಶಿನ ಸೇರಿಸ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಎಲ್ಲ ಇದರಲ್ಲೇ ಹಾಕ್ತಾಯಿದ್ದೀನಿ ನಾನು. ಟೊಮೆಟೊ ಎಲ್ಲ ಒಂದೇ ಸಲ ಹಾಕಿ ಎಣ್ಣೆಗೆ ಒಗ್ಗರಣೆ ಹಾಕಲಿಕ್ಕೆ. ಸಾಂಬಾರು ಮಾಡಲಿಕ್ಕೆ ಬೋಗಣಿ ಗ್ಯಾಸ್ ಆನ್ ಮಾಡಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯಾಗ ಸಾಸಿವೆ ಹಾಕ್ಕೊಂಡು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಜೀರಿಗೆ ಸಾಸಿವೆ ಚಿಟ್ಕೊಡ್ತಾ ಇದೆ. ಈ ಟೈಮ್ನಲ್ಲಿ ಬೆಳ್ಳುಳ್ಳಿ ಹಾಕೋತೀನಿ. ನೀವು ಬೆಳ್ಳುಳ್ಳಿ ಬೇಡ ಅಂದರೆ ಈರುಳ್ಳಿ ಕೂಡ ಹಾಕೋಬೋದು. ಆವಾಗಲೇ ಮಸಾಲೆ ಎಲ್ಲ ಹಾಕಿಟ್ಟಿದ್ವಲ್ಲ ಟೊಮೆಟೊಗೆ, ಅದು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಹಾಕೋತಾ ಇದ್ದೀನಿ. ಉರಿಯನ್ನು ಸಣ್ಣ ಉರಿಲಿ. ಈ ಮಸಾಲೆ ಎಲ್ಲ ಹಾಕುವಾಗ ಜಾಸ್ತಿ ಉರಿ ಇಟ್ಬಿಟ್ರೆ ಪತ್ತೈತಿ. ಉರಿಯನ್ನು ಸಣ್ಣ ಉರಿ ಇಟ್ಕೊಂಡು ಟೊಮೆಟೊ ಎಲ್ಲ ಮೆತ್ತಗಾಗೋ ತನಕ ಎಣ್ಣೆಯಲ್ಲೇ ಎಣ್ಣೆ ಬಿಡೋ ತನಕ ಬೇಯಿಸ್ಕೊಳ್ಬೇಕು. ಇದನ್ನ ಕುದಿಸ್ಕೊಳ್ಬೇಕು. ಅದರಲ್ಲಿ ನೀರು ಹಾಕಬಾರ್ದು, ನೀರು ಮತ್ತೆ ಹಾಕಬೇಕು. ನೋಡಿರಿ, ಈಗ ಟೊಮೆಟೊ ಎಲ್ಲ ಮೆತ್ತಗಾಗಿ ಎಣ್ಣೆ ಬಿಟ್ಕೊಂಡು ಬಂದಿದೆ. ಈ ಟೈಮ್ನಲ್ಲಿ ಒಂದು ಸ್ವಲ್ಪ ನಿಂಬೆ ಗಾತ್ರದಷ್ಟು ಹುಳಿ ನೆನೆಸಿಟ್ಟಿದ್ದೆ, ಸ್ವಲ್ಪನ ಹಾಕೋತಾ ಇದ್ದೀನಿ, ಹುಳಿ ಸೇರಿಸ್ತಾ ಇದ್ದೀನಿ. ನೀವು ಬೇಕಿದ್ರೆ ಹಾಕಿ ಹುಣಸೆ ಹುಳಿ, ಬೇಡ ಅಂದ್ರೆ ಹಂಗನ ಮಾಡ್ಕೊಬೋದು. ಟೊಮೆಟೊ ಹಾಕಿರ್ತೀವಿ ನಾವು. ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ.
ಒಂದು ಕುದಿ ಬರಬೇಕು, ಇದಕ್ಕೆ ಬೆಲ್ಲ ಸೇರಿಸ್ಬೇಕು ಸ್ವಲ್ಪ. ನೋಡಿ, ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ನಿಂಬೆ ಗಾತ್ರ, ಸ್ವಲ್ಪ ಗೋಲಿ ಗಾತ್ರದಷ್ಟು. ನೋಡಿ, ಒಂದು ಕುದಿ ಬರ್ತಾ ಇದೆ. ಒಂದು ಕುದಿ ಬರುವಾಗ ಆವಾಗಲೇ ಬೇಯಿಸಿಟ್ಕೊಂಡಂಥ ಮೂಲಂಗಿ ಬೇಳೆಯನ್ನು ಸೇರಿಸ್ತಾ ಇದ್ದೀನಿ. ಸೇರಿಸಿ ಯಾವ ಹದ ಬೇಕೋ ಆ ಹದಕ್ಕೆ ನೀರು ಸೇರಿಸ್ಕೊಳ್ಳಿ. ಎಷ್ಟು ಬೇಕು ಸಾಂಬಾರು ನಿಮಗೆ ನೋಡಿಕೊಂಡು. ನಾನು ಇಲ್ಲಿ ಒಂದು ಅರ್ಧ ಲೋಟ, ಅರ್ಧ ಗ್ಲಾಸ್ನಷ್ಟು ನೀರು ಸೇರಿಸಿದ್ದೀನಿ. ನೋಡಿರಿ, ಮೂಲಂಗಿ ಸಾರು ಕುದೀತಾ ಇದೆ. ಚೆನ್ನಾಗಿ ಯಾವ ಥರ ಕುದಿ ಬರ್ತೈತಿ, ಹಿಂಗೆ ಕುದಿ ಬರಬೇಕು. ಕುದ್ರನ ಆದಷ್ಟು ರುಚಿ ಹೆಚ್ಚಾಗುತ್ತೆ ಸಾರಿಂದು. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ ಮೂಲಂಗಿ ಸಾರು. ಹೇಗೆ ಬಂತಂತ ತಿಳಿಸಿ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿದ್ರೆಲ್ಲ ಯಾವ ಥರ ಮಾಡೋದಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೇಗೆ ಬಂತಂತ ತಿಳಿಸೋದು ಮಾತ್ರ ಮರಿಬೇಡಿ.